ನಮಸ್ತೆ, welcome back to Saroja Kannada blogs. ನಾನು ನಿಮ್ಮ ಸರೋಜಾ. ಇದು ಭಾನುವಾರದ ಮಧ್ಯಾಹ್ನ ಮೇಲಿನ ವಿಡಿಯೋ ಇದು. ಅಂದರೆ ಇವತ್ತು ತುಂಬಾ ಕೆಲಸ ಇತ್ತು. ಮಳೆಯಂತೂ ಕಂಟಿನ್ಯೂ ಬರ್ತಾನೆ ಇದೆ. ಮನೆಯೆಲ್ಲ ಫುಲ್ ತುಂಬಾ ಕೋಲ್ಡ್ ಆಗಿದೆ ನಮ್ಮ ಮನೆ. ಹಾಗಾಗಿ ನಾನು ಸ್ವೆಟರ್ ಆಮೇಲೆ ಸ್ಲಿಪ್ಪರನ್ನು ಹಾಕ್ಕೊಂಡೇ ಓಡಾಡಬೇಕಾಗತ್ತೆ. ಯಾಕಂದರೆ ಮಗ ಇನ್ನೂ ಸಣ್ಣವನಿದ್ದಾನಲ್ಲ, ಅವನಿಗೆ ನನಗೆ ಕೋಲ್ಡ್ ಆದರೆ ಅವನಿಗೆ ಕೋಲ್ಡ್ ಆಗಿಬಿಡುತ್ತೆ ಅಂತ ಹೇಳಿ. ಅಮ್ಮಂದರಿಗೆ ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ದಿನ ಮಕ್ಕಳಿಗೆ ಅಡುಗೆ ಏನು ಮಾಡಬೇಕು, ಏನಿಲ್ಲ, ಬೆಳಗ್ಗೆ ಟಿಫನ್ ಏನು ಮಾಡಬೇಕು, ಪೂರ್ತಿ ಕನ್ಫ್ಯೂಸಲ್ಲೇ ಡೇ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾನು ಹಿಂದಿನ ದಿನವೇ ನಾಳೆ ಏನು ಅಡುಗೆ ಮಾಡೋದು, ಏನು ಟಿಫಿನ್ ಮಾಡೋದು ಅಂತ ಹೇಳಿ ಮುಂಚಿತವಾಗಿ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ಇವತ್ತು ಅಷ್ಟೇ ಬೆಳಗ್ಗೆ ಟಿಫನ್ಗೆ ನಾನು ಪೂರಿನ ಮಾಡಿದ್ದೆ. ಟಿಫಿನ್ ಅದೆಲ್ಲ ಮುಗಿಸ್ಕೊಂಡಾದಮೇಲೆ ಕೆಲಸ ಅದಿತ್ತು ಸ್ವಲ್ಪ, ಹೊರಗಡೆ ಅದೆಲ್ಲ ಹೋಗಿ ಬಂದೆ. ಅಂದರೆ ಮೊಟ್ಟೆ ಅದೆಲ್ಲ ಚಿಕನ್ ಅದೆಲ್ಲ ತೊಗೊಂಡು ಬಂದು ಇಟ್ಕೊಂಡು ಮೊಟ್ಟೆನೆಲ್ಲ ಜೋಡಿಸ್ಕೊತಾ ಇದ್ದೆ. ಯೂಶ್ವಲಿ 2 ಟ್ರೈ ಮೊಟ್ಟೆನ ತೊಗೊಂಡು ಬರ್ತೀವಿ. ವಾರಕ್ಕೊಂದು ಸರಿ ತೊಗೊಂಡು ಬಂದರೆ ನಮ್ಗೆ ಸಾಕಾಗುತ್ತೆ. 5-6 ಜನ ಇರೋದ್ರಿಂದ ನಮಗೆ ಮೊಟ್ಟೆ ತುಂಬಾ ಬೇಕಾಗುತ್ತೆ. ನನ್ನ ಚಿಕ್ಕ ಮಗಳಿಗಂತೂ ಅವಳಿಗೆ ಮೊಟ್ಟೆ ಇಲ್ಲ ಅಂದರೆ ನಡೆಯೋದೇ ಇಲ್ಲ. ಅವಳಿಗೆ 2 ದಿನಕ್ಕೊಂದು ಸಾರಿ ಎಗ್ಗನ್ನು ಬಾಯ್ಲ್ ಮಾಡಿ ಕೊಡ್ತೀನಿ ನಾನು. ನನ್ನ ದೊಡ್ಡ ಮಗಳಿಗೆ ಅಷ್ಟಾಗಿ ಇಷ್ಟ ಆಗೋದಿಲ್ಲ ಅವಳಿಗೆ. ಅವಳು ವೆಜ್ಜೇ ಊಟ ಮಾಡೋದು, ನಾನ್ ವೆಜ್ ಅಂದರೆ ಅಷ್ಟಕ್ಕಷ್ಟೇ, ಸುಮ್ಮನೆ ಕಾಟಾಚಾರಕ್ಕೆ ತಿನ್ನಲೋ ಬೇಡವೋ ಅನ್ನೋ ಥರ ತಿಂತಾಳೆ. ಆದರೆ ನನ್ನ ಚಿಕ್ಕ ಮಗಳು ತಿಂತಾಳೆ. ಹಾಗಾಗಿ ನಾನು ಅವಳಿಗೇನು ಇಷ್ಟ ಆಗುತ್ತೆ ಅದನ್ನು ಮಾಡ್ತೀನಿ, ಇವಳಿಗೇನು ಬೇಕನ್ನಿಸುತ್ತೋ ಅದನ್ನು ಸಹ ಮಾಡ್ತೀನಿ. ಎಲ್ಲ ಅದನ್ನೆಲ್ಲ ತೆಗೆದಿಟ್ಟು ಕಿಚನೆಲ್ಲ ಪೂರ್ತಿ ಹರವಿತ್ತಲ್ಲ, ಗ್ಯಾಸಿನ ಕಟ್ಟೆ ಎಲ್ಲ ಪೂರ್ತಿ ಪಾತ್ರೆ ಎಲ್ಲ ತೊಳೆದು ಹಾಗೆ ಇಟ್ಟಿದ್ದೆ. ಅದನ್ನೆಲ್ಲ ಜೋಡಿಸ್ಕೊಂಡಾದಮೇಲೆ ಕಸ ತುಂಬಾ ಹರವಿತ್ತು. ಅವರಿಬ್ಬರು ಮಲ್ಕೊಂಡಿದ್ರು ನನ್ನ ಮಕ್ಕಳು. ಹಾಗಾಗಿ ಮನೆ ಕ್ಲೀನ್ ಮಾಡಿದ್ರಾಯಿತು ಅಂತ ಅಂದ್ಕೊಂಡು ಕಸ ಅದೆಲ್ಲ ಗುಡಿಸ್ಕೊಂಡು ಸೋಫಾ ಕವರೆಲ್ಲ ಹಾಕ್ಕೊಂಡು. ಈ ಬುದ್ಧ ಸ್ಟ್ಯಾಚು ಇದೆಯಲ್ಲ, ಇದು ನನಗೆ ತುಂಬಾ ಇಷ್ಟ. ನನ್ನ ಇಡೀ ಮನೆಯಲ್ಲಿ ನನಗೆ ಇಷ್ಟವಾದ ಪ್ಲೇಸ್ ಅಂದರೆ ಇದು ಬುದ್ಧ ಇಟ್ಟಿದ್ದೀವಲ್ಲ, ಇದೇ ಪ್ಲೇಸ್ ತುಂಬಾ ಇಷ್ಟ ಆಗುತ್ತೆ ನನಗೆ. ನಾನು ಸ್ವಲ್ಪ ಕೆಲಸ ಅದೆಲ್ಲ ಮುಗೀತು, ಅಂದರೆ ಅರ್ಧದಷ್ಟು ಕೆಲಸ ಮಾತ್ರ ಮುಗೀತು. ನನ್ನ ಮಗ ಎದ್ದ, ಹಾಗಾಗಿ ಅವನ ಜೊತೆ ಒಂದು 5 ನಿಮಿಷ ಆಟ ಆಡಿ ಅವನ್ನ ಸ್ವಲ್ಪ ಸಮಾಧಾನ ಮಾಡಿಬಿಟ್ಟು ಆಮೇಲೆ ಬೆಡ್ ಎಲ್ಲ ಕ್ಲೀನ್ ಮಾಡಿದ್ರಾಯಿತು ಅಂತ ಅಂದ್ಕೊಂಡು. ನೋಡಿ, ಈ ಥರ ಮಕ್ಕಳಿದ್ರೆ ಬೆಡ್ಡಲ್ಲೇ ಆಟ ಆಡೋದು. ಹಾಗಾಗಿ ನಾನು ಅವರೆಲ್ಲ ಮಲ್ಕೊಂಡಾದಮೇಲೆ, ನಮ್ಮದು ಡಬಲ್ ಬೆಡ್ರೂಮ್ ಮನೆ ಇರೋದ್ರಿಂದ ಒಂದು ಬೆಡ್ರೂಮಲ್ಲಿ ಅವರು ನನ್ನ ಮಕ್ಕಳು ಮಲ್ಕೊಂಡಿದ್ರು. ಹಾಗಾಗಿ ಇದು ನನ್ನ ಬೆಡ್ರೂಮ್ನ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಬೆಡ್ಶೀಟು ಅದೆಲ್ಲ ಚೇಂಜ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ಬೆಡ್ಶೀಟು ಸಹ ಚೇಂಜ್ ಮಾಡ್ತಾಯಿದ್ದೆ. ನನ್ನ ಮಗ ನೋಡಿ, ನಾನು ಈ ಕಡೆ ಎಲ್ಲ ಜೋಡಿಸಿದ್ರೆ ಅವನು ಈ ಕಡೆ ಕಿತ್ತಾಕ್ತಾನೆ, ಈ ಕಡೆ ಎಲ್ಲ ಜೋಡಿಸಿದ್ರೆ ಈ ಕಡೆ ಕಿತ್ತಾಕ್ತಾನೆ. ಇದೇ ಅವನ ಕೆಲಸ. ಅವನ ಜೊತೆನೂ ಆಟ ಆಡ್ಕೊತ ಚೆನ್ನಾಗಿ ಅವನಿಗೂ ಸ್ವಲ್ಪ ಟೈಮ್ ಸ್ಪೆಂಡ್ ಆಗುತ್ತೆ. ಹಾಗಾಗಿ ನಾನು ಅವನ ಜೊತೆನೂ ನಾನು ಟೈಮ್ ಸ್ಪೆಂಡ್ ಮಾಡ್ದಾಗುತ್ತೆ ಅಂತ ಹೇಳಿ ಅವನ ಜೊತೆ ಸ್ವಲ್ಪ ಆಟ ಆಡ್ಕೊತನ ಮನೆ ಕ್ಲೀನ್ ಮಾಡ್ತೀನಿ ನಾನು ಡೈಲಿ. ಎಲ್ಲ ಕ್ಲೀನ್ ಮಾಡಾದಮೇಲೆ ಕಸ ಅದೆಲ್ಲ ಗುಡಿಸಿ ಬೆಡ್ಶೀಟ್ನ ಚೇಂಜ್ ಮಾಡಿದ ಮೇಲೆ ಸಂಡೇ ಏನಾದರೂ ಸ್ಪೆಷಲ್ ಮಾಡಬೇಕು ಅಂತ ಅಂದ್ಕೊಂಡು ಚಿಕ್ಕನ್ ಬಿರಿಯಾನಿ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ಚಿಕನ್ ಬಿರಿಯಾನಿಗೆ ಸ್ವಲ್ಪ ರೆಡಿ ಮಾಡ್ಕೊಬೇಕು ಅಂತ ಅಂದ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿದೆ. 1-2 ಗಂಟೆ ಅಷ್ಟು ಮಲ್ಕೊಂಡೆದ್ದಾದಮೇಲೆ ದೀಪ ಅದೆಲ್ಲ ಹಚ್ಚಿ ಇದಾದಮೇಲೆ ಸ್ವಲ್ಪ ಟೀ ಅದೆಲ್ಲ ಕುಡಿದು ಹೇಗೂ 7 ಗಂಟೆ ಆಗೇ ಹೋಯಿತು. ಹಾಗಾಗಿ ನಾನು ಅಡುಗೆ ಸ್ಟಾರ್ಟ್ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡು ನೋಡಿ, ಈ ಚಾಕುನ ನಾನು ಅಂದರೆ ಇದು ಹೊಸ ಚಾಕು ತೊಗೊಂಡು ಬಂದಿದ್ದೆ. ಹಾಗಾಗಿ ಅದು ಈರುಳ್ಳಿ ಹಚ್ಚೋಕ್ಕೆ ಅಷ್ಟು ಕಂಫರ್ಟೇಬಲ್ ಆಗಲಿಲ್ಲ. ನಾನೇನು ರೆಗ್ಯುಲರಾಗಿ ಯೂಸ್ ಮಾಡ್ತೀನಲ್ಲ ಚಾಕುನ, ಅದನ್ನೇ ಯೂಸ್ ಮಾಡಿ ಕಟ್ ಮಾಡಿದೆ. ಆ್ಯಕ್ಚುಲಿ ಅದು ಫ್ರೂಟನ್ನು ಕಟ್ ಮಾಡೋದು ನನಗೆ ಅದು ನೆನಪಾಗಲಿಲ್ಲ. ನಾನು ಅದನ್ನೇ ತೊಗೊಂಡು ಈರುಳ್ಳಿನ ಕಟ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡೆ. ಬಟ್ ಅದೇನು ಯೂಸ್ ಆಗಲಿಲ್ಲ. ನಾನು ಒಂದು 2ರಿಂದ 3 ಈರುಳ್ಳಿನ ತೊಗೊಂಡು ಚೆನ್ನಾಗಿ ಈ ಥರ ಉದ್ದುದ್ದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಬಿರಿಯಾನಿ ಅಂತಂದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ. ಅದು ಚಿಕನ್ ಬಿರಿಯಾನಿ ಅಂತಂದರೆ ತುಂಬಾ, ನನ್ನ ಸಣ್ಣ ಮಗಳಿಗೂ ಚಿಕನ್ ಬಿರಿಯಾನಿ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ನಾನು ಸಾಂಬಾರು ಅಥವಾ ರೊಟ್ಟಿ ಚಪಾತಿ ಡೈಲಿ ಮಾಡೇ ಮಾಡ್ತೀನಿ ನಾನು. ಚಪಾತಿ ಒಂದು ಟೈಮ್ ರೊಟ್ಟಿ ಮಾಡಿದ್ರೆ ಇನ್ನೊಂದು ಟೈಮ್ ಚಪಾತಿನ ಮಾಡ್ತೀನಿ. ಆದರೆ ಇವತ್ತು ಯಾಕೋ ಸ್ವಲ್ಪ ಬೇಜಾರು ಅನ್ನಿಸ್ತು. ಹಾಗಾಗಿ ಸ್ವಲ್ಪ ಗ್ರೇವಿ ಜೊತೆಗೆ ಬಿರಿಯಾನಿನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಪುದೀನಾನು ನಾನು ಸಂಜೆ ಅಷ್ಟೊತ್ತಿಗೆ ಅಂದರೆ ನಾನೇ ಒಂದು ಬುಟ್ಟಿಯಲ್ಲಿ ಹಾಕಿದ್ದೆ ಇದನ್ನು, ಚೆನ್ನಾಗಿ ಹುಟ್ಟಿತ್ತು. ಹಾಗಾಗಿ ಅದನ್ನು ಸ್ವಲ್ಪ ಕಿತ್ಕೊಂಡು ಬಂದು ನಾನು ಒಂದು ಗ್ಲಾಸಲ್ಲಿ ನೀರು ಹಾಕ್ಕೊಂಡು ಈ ಥರ ಇಟ್ಟರೆ ತುಂಬಾ ಫ್ರೆಶ್ ಆಗಿರುತ್ತೆ, ತುಂಬಾ ಫ್ರೆಶ್ ಆಗಿರುತ್ತೆ. ಅದು ಅಲ್ಲದೆ ನಮಗೆ ತುಂಬಾ ಖುಷಿ ಅನಿಸುತ್ತೆ, ನಮ್ಮ ಗಿಡದಲ್ಲೇ ಬೆಳೆದಿರೋದು, ಅದು ನಾವೇ ಬೆಳೆದಿರೋದು, ಒಂಥರ ಏನೋ ಒಂದು ಖುಷಿ ಅಂತ ಅನಿಸುತ್ತೆ ಅಲ್ವಾ.
ಒಂದು ಕಪ್ ಆಗುವಷ್ಟು, ಅಂದರೆ ಒಂದು ಹಿಡಿಯಷ್ಟು ಪುದೀನ, ಒಂದು ಹಿಡಿಯಷ್ಟು ಕೊತ್ತಂಬರಿನ ಚೆನ್ನಾಗಿ ತೊಳ್ಕೊಂಡು ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ ಇಷ್ಟನ್ನೇ ಪೇಸ್ಟ್ ಮಾಡಿ ಇಟ್ಕೊತೀನಿ. ಇಷ್ಟನ್ನೇ ಪೇಸ್ಟ್ ಮಾಡಿ ತೆಗೆದಿಟ್ಕೊಂಡು ಅರ್ಧ ಕೆ ಜಿಯಷ್ಟು ಚಿಕನ್ ಇದೆ ಇದು. ಅರ್ಧ ಚೆನ್ನಾಗಿ ಒಂದು 4ರಿಂದ 5 ಸಾರಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡಾದಮೇಲೆ ಸ್ವಲ್ಪ ಬೇಯಿಸ್ಕೊಂಡ್ರೆ ಬಿರಿಯಾನಿಗೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಗ್ರೇವಿ ಅಂತ ಹೇಳಿ ಒಂದು ಕಡಾಯಿಗೆ ನಾನು ಸ್ವಲ್ಪ ಈರುಳ್ಳಿನ ಕಟ್ ಮಾಡಿಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡಿಕೊಂಡು ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡು, ಅಂದರೆ ಈರುಳ್ಳಿ ಎಲ್ಲ ಸ್ವಲ್ಪ ಬ್ರೌನ್ ಆಗೋವರೆಗೂ ಹುರ್ಕೊಂಡಾದಮೇಲೆ ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವೇನು ತೊಳೆದಿಟ್ಕೊಂಡಿದ್ವಲ್ಲ ಚಿಕನ್ನು ಆವಾಗಲೇ, ಅದರಲ್ಲಿ ಸ್ವಲ್ಪ ಅಂದರೆ ಪೂರ್ತಿಯಾಗಿ ಅದನ್ನು ಚಿಕನ್ ಬೇಯಿಸ್ಕೊಂಡು, ಅಂದರೆ ನಾನು ಸ್ವಲ್ಪ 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 ತೆಗೆದಿಟ್ಕೊಂಡು ನಾನು ಗ್ರೇವಿ ಮಾಡಿದ್ರಾಯಿತು ಅಂತ ಅಂದ್ಕೊಂಡು ಗ್ರೇವಿನೂ ಸಹ ಮಾಡಬೇಕು ಮಾಡ್ತಿದ್ದೀನಿ. ಹಾಗಾಗಿ ಸ್ವಲ್ಪ ಸ್ವಲ್ಪ ಚಿಕನ್ನು ತೆಗೆದಿಟ್ಕೊಂಡು ಅರ್ಧದಷ್ಟು ಬಿರಿಯಾನಿಗೆ ಹಾಕ್ತಾಯಿದ್ದೀನಿ. ಇನ್ನು ಸ್ವಲ್ಪ ಗ್ರೇವಿಗೆ ಬರುತ್ತೆ ಅಂತ ಹೇಳಿ ಈ ಥರ ಒಂದು 5ರಿಂದ 10 ನಿಮಿಷ ಕುದಿಸ್ಕೊತೀನಿ ಚೆನ್ನಾಗಿ. ಚಿಕನ್ ಅದು ಒಡಿಬಾರ್ದು ಬಿರಿಯಾನಿ ಬೇಕಂದರೆ. ಚಿಕನ್ ತುಂಬಾ ಕುದ್ಬಿಟ್ರೆ ಬಿರಿಯಾನಿ ಒಳಗೆ ಅಂದರೆ ರೈಸಲ್ಲಿ ಮಿಕ್ಸ್ ಮಾಡಿದ್ಮೇಲೆ ಚಿಕನ್ ಒಡಿಬಾರ್ದು ಯಾವುದೇ ಕಾರಣಕ್ಕೂ, ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ ಅದು ಟೇಸ್ಟು. ಹಾಗೆ ಸ್ವಲ್ಪ ಸ್ವಲ್ಪ ಅಂದರೆ ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ ಅನಿಸುತ್ತೆ ನನಗೆ. 5 ನಿಮಿಷ ಕುದಿಸ್ಕೊಂಡಾದಮೇಲೆ ಒಂದು ಸ್ವಲ್ಪ ಚಪಾತಿ ರೊಟ್ಟಿ ಇವತ್ತು ಬೇಡ ಅಂತ ಅಂದ್ಕೊಂಡು ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ, ತುಂಬಾ ಬೇಜಾರಾಗಿತ್ತು. ಆದರೆ ನನ್ನ ಸಣ್ಣ ಮಗಳಿಗೆ ಸ್ವಲ್ಪ ರೊಟ್ಟಿ ಚಪಾತಿ ಬೇಕೇ ಬೇಕು ಅವಳಿಗೆ, ಒಂದು ಚಪಾತಿನಾದರೂ ಮಾಡೇ ಮಾಡಬೇಕು ಅವಳಿಗೆ. ಹಾಗಾಗಿ ನಾನು ಹೇಗೂ ಪಾಪು ಇದೆಯಲ್ವ, ನಮಗೆ ರೈಸ್ ಅಷ್ಟೇ ತಿಂದರೆ ಹೊಟ್ಟೆ ತುಂಬೋದಿಲ್ಲ. ಹಾಗಾಗಿ ಒಂದು ಚಪಾತಿನೋ ರೊಟ್ಟಿನೋ ತಿಂದರೆ ಸ್ವಲ್ಪ ರೈಸ್ ಐಟಮ್ ಕಡಿಮೆನೇ ನಾವು ಮಾಡೋದು. ನಾನಿವಾಗ ಬಿರಿಯಾನಿಗೆ ನಾನು ಕುಕ್ಕರಲ್ಲಿ ಮಾಡೋ ಕಾರಣ ಏನಂತಂದರೆ, ಒಂದು ಪಾತ್ರೆಯಲ್ಲಿ ಮಾಡಿಕೊಂಡ್ರೆ ಸ್ವಲ್ಪ ಅಗಳು ಕಾಳು ಕಾಳಾಗಿರುತ್ತೆ, ಮಕ್ಕಳು ತಿನ್ನೋಕ್ಕೆ ಸ್ವಲ್ಪ ಇದು ಮಾಡ್ತಾರೆ, ಮಕ್ಕಳಿಗೂ ಅಷ್ಟು ಒಳ್ಳೆಯದಲ್ಲ, ಡೈಜೆಷನ್ ಮಾಡ್ಕೋದಕ್ಕೆ ಕಷ್ಟ ಆಗುತ್ತೆ ಅವರಿಗೆ. ಹಾಗಾಗಿ ಕುಕ್ಕರಲ್ಲಿ ಬೇಯಿಸ್ಕೊಂಡ್ರೆ ತುಂಬ ಸಾಫ್ಟಾಗಿ ಚಿಕನ್ನು ಬಂದಿರುತ್ತೆ, ಆಮೇಲೆ ರೈಸು ತುಂಬಾ ಚೆನ್ನಾಗಿ ಬಂದಿರುತ್ತೆ. ಒಂದು 2ರಿಂದ 3 ಚಕ್ಕೆನ ತೊಗೊಂಡು ಸ್ವಲ್ಪ ಒಂದು 2-3 ಲವಂಗ. ನಾ ತುಂಬ ಮಸಾಲೆಯನ್ನು ಬಳಸ್ಕೋದಿಲ್ಲ, ಯಾಕಂದರೆ ಜಾಸ್ತಿ ಮಸಾಲೆ ತಿಂದರೆ ಎದೆ ಉರಿ ಆ ಥರ ಎಲ್ಲ ಬರುತ್ತೆಲ್ಲ. ಹಾಗಾಗಿ ನಾನು ಯಾವ ಮಸಾಲೆನೂ ಗ್ರೈಂಡ್ ಮಾಡಿ ಇಟ್ಕೋದಿಲ್ಲ, ಯಾಕಂದರೆ ಈ ಥರ ಹಿಡಿದು ಹಾಕ್ಕೊಂಡ್ರೆ ಬಾಯಲ್ಲಿ ಸಿಕ್ಕರೆ ತೆಗಿಬೋದು ಮಕ್ಕಳು. ನಾನು ಆವಾಗಲೇನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಒಂದು 2 ಈರುಳ್ಳಿನ ಉದ್ದುದಕ್ಕಾಗಿ, ಅದನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಕೆಂಪಗಾದಮೇಲೆ ನಾನು ಆವಾಗಲೇ ಏನು ರುಬ್ಬಿಟ್ಕೊಂಡಿದ್ನಲ್ಲ, ಅಂದರೆ ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿಕಾಯಿ ಇಷ್ಟನ್ನೇ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಚೆನ್ನಾಗಿ ಹಾಕ್ಕೊಂಡು ಅದೆಲ್ಲ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಕೊತಾನೆ ಇರಬೇಕು. ಅದನ್ನು ಹಸಿ ವಾಸನೆ ನೋಡಿ, ಹಸಿ ವಾಸನೆ ಎಲ್ಲ ಹೋದ್ಮೇಲೆ ತುಂಬಾ ಚೆನ್ನಾಗಿ ಘಮ ಬರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾನು ಮೊದಲಿಗೆ ಮಾಡಿ ಇಟ್ಕೊಂಡಿರೋದ್ರಿಂದ ನಾನು ಅದರಲ್ಲೇನು ಹಾಕೋದಕ್ಕೆ ಹೋಗಲಿಲ್ಲ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ಆದಮೇಲೆ ನೋಡಿರಿ, ಈ ಥರ ಮಸಾಲೆ ಎಲ್ಲ ಎಣ್ಣೆ ಬಿಟ್ಕೋಬೇಕು. ಅಂದರೆ ಮಸಾಲೆ ಎಲ್ಲ ಚೆನ್ನಾಗಿ ರುಬ್ಬಿದೆ ಅಂತ ಅರ್ಥ. ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಾದಮೇಲೆ ಅದು ನಾನು ಆವಾಗಲೇ ಏನು ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನು ಚಿಕನನ್ನು ಸ್ವಲ್ಪ ಸ್ವಲ್ಪ ಎತ್ತಿಟ್ಕೊಂಡು ಉಳ್ಕಿದ್ದಷ್ಟು ಚಿಕನನ್ನು ನಾನು ಈ ಥರ ಮಸಾಲೆಗೆ ಹಾಕಿ ಚೆನ್ನಾಗಿ ಒಂದು 2 ನಿಮಿಷ ಕುದಿಸ್ಕೊಂಡ್ರೆ, ಅಂದರೆ ಮಸಾಲೆ ಎಲ್ಲ ಚಿಕನ್ಗೆ ಅಂಟ್ಕೊತ್ತೆ. ಹಾಗಾಗಿ ಈ ಥರ ಮಾಡಿದಾದಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು, ಅಂದರೆ ಆಲ್ರೆಡಿ ಚಿಕನಿಗೆಲ್ಲ ಮಸಾಲೆ ಹತ್ತಿದೆ, ಒಂದು 2ರಿಂದ 3 ಗ್ಲಾಸಷ್ಟು ನೀರು ಹಾಕ್ಕೊತಾ ಇದ್ದೀನಿ ನಾನು. ಇಲ್ಲ ಇದಕ್ಕೆ 2 ಥರ ಅಕ್ಕಿನ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಬಾಸುಮತಿ ರೈಸು, ಇನ್ನೊಂದು ಸ್ವಲ್ಪ ಜೀರಾ ರೈಸು. ಪೂರ್ತಿಯಾಗಿ ಬಾಸುಮತಿ ರೈಸಲ್ಲಿ ಮಾಡಿದರೆ ಅನ್ನ ಸ್ವಲ್ಪ ತಿನ್ನೋಕ್ಕೆ ಕಷ್ಟ ಅನಿಸುತ್ತೆ, ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಹಾಗಾಗಿ ಒಂದು ಗ್ಲಾಸಷ್ಟು ನಾನು ಬಾಸುಮತಿನ ರೈಸನ್ನು ತೊಗೊಂಡಿದ್ದೀನಿ. ಒಂದು 2 ಗ್ಲಾಸಷ್ಟು ಈ ಥರ ಜೀರಾ ರೈಸು, ಈ ಥರ ಜೀರಾ ರೈಸನ್ನು ತೊಗೊಂಡು ಚೆನ್ನಾಗಿ ಈ ಥರ ಕೈ ಆಡಿಸ್ಕೊಂಡು ಚೆನ್ನಾಗಿ ಮಸಾಲೆ ಅಕ್ಕಿ ಎಲ್ಲ ತಳಕ್ಕೆ ಕುಂತ್ಕೊ ಹಿಡಬಾರ್ದಲ್ಲ, ಹಾಗಾಗಿ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಿದಾದಮೇಲೆ ಒಂದು 3ರಿಂದ ಒಂದು 2 ವಿಸಿಲ್ ಆದರೆ ಸಾಕು. ನೋಡ್ತಿರ್ಬೋದು, ನಾನು ಸಿಂಪಲ್ಲಾಗಿ ಅಂದರೆ ಜಾಸ್ತಿ ಮಸಾಲೆ ಯೂಸ್ ಮಾಡ್ಕೊಲಾರಂಗೆ ನಾನು ಸ್ವಲ್ಪ ಗ್ರೇವಿನ ಮಾಡಿದ್ದೆ. ಆ ರೆಸಿಪಿನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿಲ್ಲ, ಯಾಕಂದರೆ ಆಲ್ರೆಡಿ ನಾನು ಒಂದು ವಿಡಿಯೋದಲ್ಲಿ ಅದನ್ನು ಹೇಳಿದ್ದೀನಿ. ಹಾಗಾಗಿ ನೋಡಿ ಬಿರಿಯಾನಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಾಗಿತ್ತು, ಟೇಸ್ಟ್ ಅಂತೂ ಸೂಪರಾಗಿತ್ತು.